ಏನು ಈ ಸಲ ಬಿಗ್ ಬಾಸ್ ಸೀಸನ್ 12ಗೆ ಶ್ರೇಯಾಂಕ ಪಾಟೀಲ್ ಅವರು ಬರ್ತಿದಾರ? ಹೌದು, ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ಗೆ ಬರ್ತಾರೆ ಬರ್ತಾರೆ ಅಂತ ಹೇಳಿ ನ್ಯೂಸ್ ಬರ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ಗೆ ಬರ್ತಾರಲ್ಲ ಅಂತ ಹೇಳಿ ಡೀಟೇಲ್ ಆಗಿ ತಿಳಿಯೋಣ. ಮತ್ತೆ ಶ್ರೇಯಾಂಕ ಪಾಟೀಲ್ ಅವರಿಗೆ ಬಿಗ್ ಬಾಸ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರ, ಮತ್ತೆ ಸುದೀಪ್ ಸರ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರ, ಅಥವಾ ಕಲರ್ಸ್ ಕನ್ನಡ ಅವರು ಕಾಂಟ್ಯಾಕ್ಟ್ ಮಾಡಿದ್ರ, ಒಟ್ಟಿನಲ್ಲಿ ಶ್ರೇಯಾಂಕ ಪಾಟೀಲ್ ಅವರಿಗೆ ಯಾರು ಕಾಂಟ್ಯಾಕ್ಟ್ ಮಾಡಿ ಬಿಗ್ ಬಾಸ್ಗೆ ಬಾ ಅಂತ ಕರೆದಿದ್ದಾರೆ ಅಂತ ಹೇಳಿ ನೋಡೋಣ. ಮತ್ತೆ ಅದು ಸುಳ್ಳ ಇಲ್ಲ ಅಂತ ಹೇಳಿ ಈ ವಿಡಿಯೋದಲ್ಲಿ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಯಾರು ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಈ ವಿಡಿಯೋದಲ್ಲೇ ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ಗೆ ಹೋಗ್ತಾರ ಹೋಗಲ್ಲ ಅಂತೇಳಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಏನಪ್ಪಾ ಅಂದ್ರೆ ಶ್ರೇಯಾಂಕ ಪಾಟೀಲ್ ಅವರು ಯಾರಂತೇಳಿ ನಿಮ್ಗೆಲ್ಲ ಗೊತ್ತಿರಲೇಬೇಕಲ್ಲ. ಸೊ ಒಂದ್ ವೇಳೆ ನಿಮ್ಗೆ ಏನಾದ್ರು ಗೊತ್ತಿಲ್ಲಪ್ಪ ಅಂದ್ರೆ ಅವರು ನಮ್ಮ ಕರ್ನಾಟಕ ಕ್ವೀನ್ ಅಂಡ್ RCBಯ ಆಪತ್ ಬಾಂಧೆ ಶ್ರೇಯಾಂಕ ಪಾಟೀಲ್ ಅಂತ ಹೇಳ್ಬೋದು. ಮತ್ತೆ ಹಾಗೇನೆ ಒಬ್ಬ ಫೇಮಸ್ ಡ್ಯಾನ್ಸರ್ ಅಂತ ಹೇಳ್ಬೋದು. ಸೊ ಇವರು ಈ ವರ್ಷ ಬಿಗ್ ಬಾಸ್ಗೆ ಬರ್ತಾರಾ? The main question is ಬರಲ್ಲ. ಯಾಕಪ್ಪ ಅಂದ್ರೆ ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ ಅಂತ ರಿಯಾಲಿಟಿ ಶೋಗೆ ಬರುವಂತ ಕಂಟೆಸ್ಟೆಂಟ್ ಅವರು ಅಲ್ಲ. ಯಾಕಪ್ಪ ಅಂದ್ರೆ ಅವರು ಒಬ್ಬ ಫೇಮಸ್ ಇನ್ಫ್ಲುಯೆನ್ಸರ್ ಅಥವಾ ಫೇಮಸ್ ಕ್ರಿಕೆಟರ್ ಅಂತ ಹೇಳ್ಬೋದು. ಅವರು ಅವ್ರ ಕಂಫರ್ಟ್ ಝೋನ್ ಅಲ್ಲೇನೆ ವರ್ಕ್ ಮಾಡ್ತಾರೆ. ಮತ್ತೆ ಅವ್ರಿಗೆ ಈ ತರ ಒಂದು ಶೋ ನಲ್ಲಿ ಬಂದು ಅವ್ರ ಹೆಸರನ್ನ ಹಾಳು ಮಾಡ್ಕೊಳ್ಳುವಷ್ಟು ಅವರು ಇನ್ನೂ ಬೆಳೆದಿಲ್ಲ ಅಂತ ಅನ್ಕೊಂತೀನಿ. ಬಟ್ ಇವಾಗ ನಿಮ್ಮೆಲ್ಲರ ಕ್ವಶನ್, ಮತ್ತೆ ಶ್ರೇಯಾಂಕ ಪಾಟೀಲ್ ಅವರು ಬರ್ತಿದಾರೆ ಅಂತೇಳಿ ನೀನು ತಮ್ನೆಲ್ಲೂ ಹಾಕಿದೆ, ಮತ್ತೆ ಇಂಟರ್ನೆಟ್ ನಲ್ಲೂ ಅದೇ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಒಂದು ಫ್ರಾಡ್ ಅಥವಾ ಸ್ಕ್ಯಾಮ್ ಅಂತ ಹೇಳ್ಬೋದು. ಶ್ರೇಯಾಂಕ ಪಾಟೀಲ್ ಅಲ್ಲಿ, ಸುದೀಪ್ ಅವರ ಅಲ್ಲಿ, ಬಿಗ್ ಬಾಸ್ ಟೀಮ್ ಅಲ್ಲಿ, ಕಲರ್ಸ್ ಕನ್ನಡ ಅಲ್ಲಿ ಎಲ್ಲೂ ಕೂಡ ಬಿಗ್ ಬಾಸ್ ಬರ್ತಾರೆ ಅಂತ ಅನ್ಸ್ಕೊಂಡಿಲ್ಲ. ಇದು ಜಸ್ಟ್ ಒಬ್ಬ ಕ್ರಿಯೇಟರ್, ಅಂದ್ರೆ ಒಬ್ಬ ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಬಂದ್ಬಿಟ್ಟು ಒಂದು ಪೋಸ್ಟ್ ನ ಎಡಿಟ್ ಮಾಡಿ ಹಾಕಿರ್ತಾನೆ. ಸೊ ಆ ಪೋಸ್ಟ್ ನಿಂದ ಈ ಕಿತ್ತೋದ್ ಮೀಡಿಯಾ ಮತ್ತೆ ಕಿತ್ತೋದ್ ಫ್ಯಾನ್ಸ್ ಎಲ್ಲ ಸೇರ್ಬಿಟ್ಟು ಬಿಗ್ ಬಾಸ್ಗೂ ಮತ್ತೆ ಶ್ರೇಯಾಂಕ ಪಾಟೀಲ್ ಅವ್ರಿಗೂ ಸಂಬಂಧ ಇದೆ, ಬಿಗ್ ಬಾಸ್ಗೆ ಬರ್ತಾರೆ ಅಂತೇಳಿ ನಟ್ ನಡುವೆ ತಂದಿರ್ತಾ ಇದ್ದಾರೆ. ಸೊ ಇವಾಗ ಒಂದಿಷ್ಟು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಬ್ರೋ ನೀನ್ ಸುಳ್ಳು ಹೇಳ್ತಾ ಇದೆಯಾ, ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ಅನ್ಬೋದು. ಸೊ ಕಮೆಂಟ್ ಹಾಕಿದವ್ರಿಗೆ ಎಲ್ಲರಿಗೂ ನಾನು ಹೇಳೋದೇನಪ್ಪಾ ಅಂದ್ರೆ 100ಕ್ಕೆ 100% ಹೇಳ್ತಾ ಇದ್ದೀನಿ, ಶ್ರೇಯಾಂಕ ಪಾಟೀಲ್ ಅವರು ಬಿಗ್ ಬಾಸ್ಗೆ ಬರಲ್ಲ. ಯಾಕಪ್ಪ ಅಂದ್ರೆ ಅವ್ರದಾದಂತ ಒಂದು ಲೈಫ್ ಇದೆ, ಮತ್ತೆ ಕ್ರಿಕೆಟ್ ಜರ್ನಿ ಇದೆ, ಮತ್ತೆ ಕ್ರಿಕೆಟ್ ಟೂರ್ಗಳಿವೆ, ಮತ್ತೆ ಏಷ್ಯಾ ಕಪ್ ಇದೆ. ಇಷ್ಟೆಲ್ಲನೂ ಬಿಟ್ಟು ಅವರು ಬಿಗ್ ಬಾಸ್ ನಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿ ತಮ್ಮ ಮರ್ಯಾದೆಯನ್ನು ತಕೊಳ್ಳುವಟ್ಟು ಅವರು ಬೆಳೆದಿಲ್ಲ ಬ್ರೋ. ಇವಾಗ ಇನ್ನೊಂದಿಷ್ಟು ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಬ್ರೋ ಬಿಗ್ ಬಾಸ್ ಹೋದ್ರೆ ಮರ್ಯಾದೆ ಹೋಗುತ್ತೆ ಅನ್ನೋ ಅಂತ ಕೇಳ್ತಾರೆ. ನೋಡಿ, ನಾನೇನ್ ಹೇಳ್ತಿದ್ದೀನಿ ಅಂತ ಸ್ವಲ್ಪ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಹೋಗೋ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ತಮ್ಮ ಗೌರವವನ್ನ ಏನಂತೇಳಿ ಇಡೀ ಕರ್ನಾಟಕಕ್ಕೆ ತೋರಿಸಿರ್ತಾರೆ. ಅವರು ಬಿಗ್ ಬಾಸ್ ಹೋಗಿ ಅವ್ರ ಪರ್ಸನಲ್ ಲೈಫ್ ನಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅವರ ಅಗ್ರೆಷನ್ ಮತ್ತೆ ಅವರ ಒರಟಾದ ಬಿಹೇವಿಯರ್ ಇಂದ ಎಷ್ಟೋ ಜನ ಇವ್ರನ್ನ ಹೇಟ್ ಮಾಡ್ತಾರೆ, ಮತ್ತೆ ಇವ್ರಿಗೆ ಎಷ್ಟೋ ಜನ ಟ್ರೋಲ್ ಮಾಡ್ತಾರೆ. ಇದರ್ಲಿಂತ ಅವರ ಲೈಫ್ ನಲ್ಲಿ ಒಂದು ಕಪ್ಪು ಚುಕ್ಕೆ ಮೂಡುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಸೊ ಗೈಸ್, ನಾನಿಲ್ಲಿ ನಿಮ್ಗೆ ಎಲ್ಲರಿಗೂ ಒಂದ್ ಏನ್ ಕ್ಲಿಯರ್ ಮಾಡಕ್ ಇಷ್ಟಪಡ್ತೀನಪ್ಪ ಅಂದ್ರೆ ಈ ಸರಿ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಗೆ ಶ್ರೇಯಾಂಕ ಪಾಟೀಲ್ ಅಂತ ಕಂಟೆಸ್ಟೆಂಟ್ ಬರಲ್ಲ. ಬಟ್ ಬೇರೆ ಕಂಟೆಸ್ಟೆಂಟ್ ಬರ್ಬೋದು. ಮತ್ತೆ ಅವ್ರ ಬಗ್ಗೆ ಏನಂತೇಳಿ ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ, ಯಾರು ಬರ್ತಾರೆ ಮತ್ತೆ ಯಾವ್ದು ರಿಯಲ್ ನ್ಯೂಸ್ ಯಾವ್ದು ಫೇಕ್ ನ್ಯೂಸ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನೀವೇನಾದ್ರೂ ಬಿಗ್ ಬಾಸ್ ನೋಡುವಂತ ಒಬ್ಬ ಲೆಜೆಂಡ್ ಕಂಟೆಂಟರ್ ಏನಾದ್ರು ಆಗಿದ್ರಪ್ಪ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಯಾಕಪ್ಪ ಅಂದ್ರೆ ಲೆಜೆಂಡ್ ಕಮೆಂಟ್ರಿ ಮತ್ತೆ ಸಿಹಿ ಕಹಿ ಸತ್ಯಗಳು ಹೊರಗೆ ತರ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೇನ್ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆಗಲಿಕ್ಕೆ ಹತ್ರ ಬರ್ತಾ ಇದೆ. ಸೊ ನಿಮ್ಮಲ್ಲಿರುವಂತ ಒಂದಿಷ್ಟು ಚಪ್ರಿ ಫ್ರೆಂಡ್ಸ್ ಏನಾದ್ರು ಶ್ರೇಯಾಂಕ ಪಾಟೀಲ್ ಅಂತ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ ಬರ್ತಾನೆ ಅಂತೇಳಿ ಏನಾದ್ರು ನಂಬ್ತಿದ್ರೆ ಅವನಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತೆ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಲ್ಲರಿಗೂ ಯಾರ್ಯಾರು ವಿಡಿಯೋನ ಕೊನೆ ತನಕ ನೋಡಿದ್ರೆ ಒಂದ್ಸಲಿ ನನ್ನ ಚಾನಲ್ ನ ಚೆಕ್ ಮಾಡಿ. ನನ್ನ ಚಾನಲ್ ಅಲ್ಲಿ ಇದೇ ರೀತಿ ಡಿಫ್ರೆಂಟ್ ಅಂಡ್ ಡಿಫ್ರೆಂಟ್ ವಿಡಿಯೋಸ್ಗಳಿದೆ. ಸೊ ಹೋಗಿ ಎಲ್ಲರೂ ವಿಡಿಯೋನ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿವೆ ಎಲ್ಲ ವಿಡಿಯೋಗಳು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.